ಅವ್ರು ಎಲ್ಲಿದ್ದರು, ಯಾವ ಥರ ಬಂದರು, ಈಗ ಬೆಳೆದಿರ್ತಕ್ಕಂಥ ದುಡ್ಡಿನ ಮದ ಮಾತಾಡ್ತಾರೆ. ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಹಾಕಿ. ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎತ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಕೂತ್ ಕೊಂಡ್ಕೊತಾರ? ಅದು ಹೋಗಲಿ, ಯಾರಾದರೂ ಆ ಪದ ಬಳಕೆ ಮಾಡ್ತಕ್ಕಂಥದ್ದು ನಿಜನ ಮಾಡೋಕ್ಕೆ ಸಾಧ್ಯವ? ನಾನೊಂದು ಮಾತು ಹೇಳಿಬಿಟ್ರೆ ಅಸಹ್ಯ, ನಾನು ಹೇಳಬಾರ್ದು ಸಾರ್ವಜನಿಕವಾಗಿ. ನನಗೆ ಮೋಸ ಮಾಡಿದ ದಿವಸ ಯಾ ಅದು ಆ ಪದ ಬೇಡ ನನ್ನಿಂದ ಹೇಳಿಸೋದು ನೀವು. ಅವ್ರು ಏನು ಹೇಳಿದ್ದ ಅಂತ ಹೇಳಿ ಅದನ್ನು ನೆನಕಳಕ್ಕೆ ಕೇಳಿ ಅಲ್ಲಾಗ ಹೋಯ್ತಾರಲ್ಲ, ಅದೆಲ್ಲ ಮಕ್ಕಾಗೆ ಹೇಳಿದಿಲ್ಲ ಸಾವಿರಾರು ಬಾರಿ. ನನಗೆ ಮೋಸ ಮಾಡಿದ ದಿವಸ ಅವ್ರು ಏನು ಮಾಡೋದಕ್ಕೆ ಕೆಲಸ ಅಂತೇಳಿ ಮಕ್ಕಾದಲ್ಲಿ ಕೂತ್ಕೊಂಡು ಯೋಚನೆ ಮಾಡೋಕ್ಕೆ ಹೇಳಿ.
ಅಲ್ಲ, ಅವ್ರು ಹೇಳಿದ ಪದನ ಸರ್?
ಹಾಂ, ಅವ್ರು ಹೇಳಿದ ಪದ. ನಾನು ನನಗೇನಾದರೂ ಮೋಸ ಮಾಡಿದ್ದಿನ ಅವರು ಏನಾಗ್ತಿ ಏನೋ ಅದು ನಾನು ಮಾಡಿದಂಥದ್ದು ಅಂತಕ್ಕಂಥದ್ದನ್ನು ಸಾವಿರ ಬಾರಿ ಹೇಳೋರಲ್ಲ. ಮಕ್ಕಾಗ ಹೋಯ್ತಾರಲ್ಲ, ಮಕ್ಕಾದಲ್ಲಿ ಕೂತ್ಕೊಂಡು ಒಂದ್ಸಲ ಧ್ಯಾನ ಮಾಡೋಕ್ಕೆ ಹೇಳಿ.
ಅಲ್ಲ, ಸುರೇಶ್ ಅವರು ಹೇಳೋದು ಸರ್, ಹಿಂದೆ ಎರಡ್ ಮೂರು ಸತಿ ಹೇಳ್ಬಿಟ್ಟಿದ್ದಾರೆ ಅಂತ ಅವ್ರು ತಮ್ಗೆ.
ಏನು ಎಲ್ಲಿ ಯಾವಾಗ ನೋಡಿ, ಇದುವರೆಗೂ ಈಗ ಬಂದಿರತಕ್ಕಂಥದ್ದು ಈ ಸಬ್ಜೆಕ್ಟು.
ಅದು ಅವ್ರು ಹೇಳೋದು ಅಂತ ಎರಡ್ ಮೂರು ಸತಿ ಹೇಳ್ಬಿಟ್ಟಿದ್ದಾರೆ, ಕುಮಾರಸ್ವಾಮಿ ಸುಮ್ಮನಾಗ್ಬಿಟ್ಟಿದ್ದಾರೆ ಅಂತ.
ಆಮೇಲೆ ಯಾರಾದರೂ ಯಾರಾದರೂ ಈ ಥರ ಮಾಡೋಕ್ಕೆ ಸಾಧ್ಯವಾ? ಆ ಮಟ್ಟಕ್ಕೆ ನಾನು ಕುಳ್ಳ ಅಂದ್ಬಿಟ್ನಂತೆ, ಅವ್ರು ಕರಿಯೋಣ ಅಂದ್ಬಿಟ್ರಂತೆ. ಎಲ್ಲಾದರೂ ಉಂಟಾ ಇದು? ಈ ಪದಗಳು ಮಾಡಿದ ತಪ್ಪು. ಆ ದುರಂಕಾರದಲ್ಲಿ ಹೊಟ್ಟೆ ಊರಿಗೆ ಅದು ಅವ್ರಿಗೆ ಏನಿದೆ ಗೊತ್ತಿದೆ ನನಗೆ. ಕುಮಾರಸ್ವಾಮಿ ಮುಗಿದೋದ ಅಂತ ತಿಳ್ಕೊಂಡಿದ್ರು, ರಾಜಕಾರಣ ಮುಗೀತು ಜನತಾ ಹೇಳೋದು ಕುಮಾರಸ್ವಾಮಿದು ಅಂತೇಳಿ. ಯಾವಾಗ ಕುಮಾರಸ್ವಾಮಿ ಮತ್ತೆ ರಾಜಕಾರಣದಲ್ಲಿ ಮೇಲೆ ಬರ್ತಿದ್ದೇನೆ ಅಂತಕ್ಕಂಥದ್ದು ಶುರುವಾಯಿತು, ಇವರು ಯಾರಿಗೂ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ.
ಸರ್, ಅಲ್ಗುರಿ ಕಚ್ಚಿ ಮಾತನಾಡುವಷ್ಟು ಕೋಪ ಇದೆಯಾ ಅಂತ? ಯಾಕಂದ್ರೆ ಒಂದು ಕಾಲದ ಸ್ನೇಹಿತರಿದ್ರಿ ತಾವು.
ಕೇಳಿ ಅವ್ರನ್ನೇ ಕೇಳಿ, ಯಾತಿಕ ಕೋಪ, ಯಾತಿಕ ಕೋಪ, ಯಾತಿಗೆ ನಮ್ಮನ್ನು ಬಿಟ್ಟೋಗಿದ್ದವರು, ಯಾವ ವಿಷಯಕ್ಕೆ ಬಿಟ್ಟೋದ್ರು, ಯಾವ್ದಕ್ಕೆ ಬಿಟ್ಟೋದ್ರು ಅಂತ ಕೇಳಿ ಅವರೆಲ್ಲ ನಾಲ್ಕು ಜನನ
ಮೊದಲೇ ಬಾರಿ ಅವತ್ತಿಂದ ಹೇಳ್ತಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನನ್ನ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರೆಯೋಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ?
ಸರಿ, ಈಗ
ಅವ್ರಿಗೆ ನನ್ನ ಮಾತಿಂದ ಯಾರಿಗಾನ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನಾನು ಮುಂಚೆಯಿಂದ ಪ್ರೀತಿಯಿಂದ ಹೇಳ್ತಾ ಇರೋದು, ಇವತ್ತಿಲ್ಲ ಇದು. ಅವ್ರು ಅವತ್ತಿಂದಾನು ಅವ್ರು ನನಗೆ ಕುಳ್ಳಣ್ಣ ಅನ್ನೋರು, ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು.
ಈಗ ಬಹಿರಂಗ ಕ್ಷಮೆ ಕೇಳ್ತೀರಾ ಸರ್?
ಏ ರೀ ಸ್ವಾಮಿ, ನಾನಂತ ಹೇಳಿ ಹಂಗೆ ನೋವಾದರೆ ನಾನು ಕ್ಷಮೆ ಕೇಳ್ತೀನಲ್ಲ, ಹೇಳ್ತಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿಲ್ಲ.
ಕೇಳಬೇಕು ಕೇಳ್ತಾ ಇದಾರೆ.
ಕೇಳಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್.
ನಾವು ಈಗ ನಾನು ಏನಂತ ಈಗ ಯಾರಿಗಾರದಿಂದ ನಾವು ಇವತ್ತೇನು ಹೊಸ್ದಾಗಿರಲಿಲ್ಲ, ಅವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು ಆ ಆ ಹೇಳಿದಿಂದ ಯಾರಿಗಾನ ನೋವಾಗಿದೆ ನಾನು ಕ್ಷಮೆ ಕೇಳ್ತೀನಿ ಅಂತಲೂ ಹೇಳ್ತಾ ಇದ್ದೀನಿಲ್ಲ.
ಅಲ್ಲ, ನಿಮ್ಮ ಹೇಳಿಕೆಯಿಂದ ಈಗ ಒಂದು ಚುನಾವಣೆಗೆ ಎಫೆಕ್ಟ್ ಬೀಳ್ಬೋದಂತ?
ಏನಕ್ಕೆ ಎಫೆಕ್ಟ್ ಬೀಳ್ತದೆ ಅದು?
ಅಲ್ಲ, ಯಾಕಂದ್ರೆ ಅದು ಭಾವನಾತ್ಮಕ ಹೇಳಿಕೆ ಅದು.
ಇವತ್ತು ಬ್ರದರ್ ಮೊದಲೇ ಬಾರಿ ಏನೂ ಹೇಳಿಲ್ಲ ನಾನು, ಮೊದಲೇ ಬಾರಿ ಏನು ಹೇಳಿಲ್ಲ, ಹೇಳಿಲ್ವಾ?
ಅಲ್ಲ, ಅದನ್ನ ಈ ತರ ಬೇರೆ
ನಾನು ಕುಮಾರಸ್ವಾಮಿ ಆತ್ಮೀಯ ಇರುವಾಗ ಅವ್ರು ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು.
ಈಗ ಆದ್ದರಿಂದ ಯಾರನ್ನ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಏನೋ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ.
ಸರ್, ಈಗ ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಏನಾದ್ರು ಕೇಳಿದ್ರೆ ಸರ್?
ಹಾಂ,
ಆಗಸ್ಟ್ ಪತ್ರ ಹೋಗಿದ್ದು, ಪ್ರಸ್ತಾವನೆ ಹೋಗಿದೆ ಅಂತೆ.
ನನ್ಗೆ ಗೊತ್ತಿಲ್ಲ, ನಾನು ಕೇಳಿ ಬಂದೆ. ನಾವೇನು ಕೇ ನನಗೂ ನನ್ನ ನನ್ಗೆ ಗೊತ್ತಿಲ್ಲ.
ಸಚಿವರುಗಳು, ಶಾಸಕರುಗಳ, ಮುಸ್ಲಿಂ ಶಾಸಕರು ನಾಲ್ಕು ಪರ್ಸೆಂಟ್.
ರಿಯಾಕ್ಷನ್ನು ಮನೆ ಮುಖ್ಯಮಂತ್ರಿ ಕಚೇರಿಯಿಂದ ಕೊಟ್ಟಿದ್ದಾರಂತೆ.
ನಿಮ್ಮ ಇದರಿಂದ ಯಾವುದು ಪ್ರಸ್ತಾವ
ನನ್ನ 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 ನಮ್ಮ ನಮ್ಮಿಂದ ಹೋಗಿಲ್ಲ, ನಮ್ಮ
ಕೆಲವೊಂದಿಷ್ಟು ಮುಸ್ಲಿಂ ಶಾಸಕರು ಅದಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ ಅನ್ನೋ
ಶಾಸಕರು, ಸಚಿವರುಗಳು ಪತ್ರ ಬರೆದಿದ್ದಾರೆ.
ಗೊತ್ತಿಲ್ಲ, ನಾನು ಕೇಳಿ ಬಂತು. ಆ ಥರ ಕ್ಲಾರಿಫಿಕೇಷನ್ ಸಿ ಎಮ್ ಆಫೀಸಿಂದ ಕೊಟ್ಟಿದ್ದಾರೆ.
ಆ ಥರ ಏನೋ ಚರ್ಚೆ ಇದೆಯಾ ಸರ್ ನಿಮ್ಮ ಇದರಲ್ಲಿ?
ಇಲ್ಲ, ಆ ಥರ ಚರ್ಚೆ ಇಲ್ಲ, ಆ ಥರ ಏನಿಲ್ಲ, ಆ ಥರ ಇಲ್ಲ.
ಮುಸ್ಲಿಮರ ಓಲೈಕೆಗೆ ಸರ್ಕಾರ ಈ ತರ ಮಾಡ್ತಿದೆ ಅಂತಾರೆ ಸರ್.
ಹಾಂ,
ಮುಸ್ಲಿಮರ ಓಲೈಕೆಗೆ ಸರ್ಕಾರ ಹಿಂಗ್ ಮಾಡ್ತಿದೆ ಅಂತಾರೆ.
ನನ್ಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಕಚೇರಿಯಿಂದ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಈಗಲೇ ಯಾರೋ ನನಗೆ ಹೇಳಿದ ಮೇಲೆ ನಂಗೆ ಗೊತ್ತಾಯಿತು. ನಾನು ಆ ಥರ ನಾ ನನ್ನ ಗಮನಕ್ಕೆ ಬಂದಿಲ್ಲ.
ಈಗ ಸಚಿವ ಸಂಪುಟ ಸಚಿವ ಸಂಪುಟ ಸ್ಥಾನದಿಂದ ಕೈ ಬಿಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಾರಾ ಮಹೇಶ್ ಆರೋಪವನ್ನು ಮಾಡ್ತಾ ಇದ್ದಾರೆ.
ಏನು ಹಾಂ ಏನಕ್ಕೆ ಏನು ಅಂಥದ್ದು ಏನು ಅಂಥದ್ದು ಏನು ರೀ ಮಾಡಿದ್ದೀವಿ ಕೈ ಬಿಡೋಕ್ಕೆ?
ಸಾರಾ ಮಹೇಶ್
ಅಂಥದ್ದು ಏನು ಮಾಡಿದ್ದೀವಿ? ಏ ಬಿಡಪ್ಪ ನೀನು, ಅಂಥದ್ದು ಏನು ಮಾಡಿದ್ದೀವಿ ಹೇಳಿ? ಆಯಿತು, ಯಾರಿಗಾನ ನನ್ನ ಮುಂಚೆಯಿಂದ ಹೇಳ್ಕೊಂಡು ಬರ್ತಾಯಿದ್ದೆ, ಆವತ್ತು ಹೇಳಿದ್ದೀನಿ. ಅದರಿಂದ ಯಾರನ್ನ ಜೆ ಡಿ ಎಸ್ ಕಾರ್ಯಕರ್ತಗೆ ಏನಾರ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿ, ಮುಗ್ದೋಯ್ತತೆ.
ಅಲ್ಲ ಸರ್, ಈಗ ಸರ್ ಪ್ರಸ್ತಾವನೆ.
ರೇ ದೇವೇ ದೇ ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ನಾನು ಕುಮಾರ್ ಕೇಳ್ರಿ ಇಲ್ಲಿ, ಯಾರನ್ನ ದೇವೇಗೌಡರು ಕುಟುಂಬ ಖರೀದಿ ಮಾಡೋಕ್ಕೆ ಕೆಪಾಸಿಟಿ ಶಕ್ತಿ ಇದೆಯಾ? ಶಕ್ತಿ ನಾನು ಕೇಳ್ರಿ, ನಿಮ್ಮ ಮಾತಿಗೆ ಉತ್ತರ ಕೊಡ್ತಾ ಇರೋದು. ಈಗ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡೋದು ಯಾವ್ದಾನ ಶಕ್ತಿ, ಯಾರಿಗಾನ ಶಕ್ತಿ ಇದೆಯಾ? ಯಾರು ಯಾರಿಗಾನ ಶಕ್ತಿ ಇದೆಯಾ? ನಾನು ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಮತದಾರರನ್ನು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ರು, ಆ ಹಿನ್ನೆಲೆಯಲ್ಲಿ ಹೇಳಿರೋದು ನಾನು.
ಸಿದ್ದರಾಮಯ್ಯನಿಗೆ ಸೊಕ್ಕು ಮುರಿತೀವಿ ಅಂದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ಅದು ಬರೆದ್ರ ಒಬ್ಬ ಚೀಫ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ಸೊಕ್ಕು ಮುರಿತೀವಿ, ಗರ್ವಭಂಗ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ?
ಗೊತ್ತಲ್ಲ ಸರ್.
ನನಗೆ ಗೊತ್ತಿಲ್ಲ. Zameeರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂಡ್ ಕಿನ್ನಾಗಿದ್ದವರು.
Good friends.
I don't know, ಅವರಿಬ್ಬರು ಮಧ್ಯೆ ಇರ್ತಕ್ಕಂಥ ಸಂಬಂಧ ನಂಗೆ ಗೊತ್ತಿಲ್ಲ.
ಡಿ ಕೆ ಅವರು ಅದೇ ಹೇಳಿದ್ರು ಸರ್, ಗಳಸೆ ಗಂಟ್ರು.
ಸರ್, ಈಗ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಂಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಏನಾದ್ರು ಚರ್ಚೆ ಆಗಿದೆ ಸರ್?
ನಾನು ಪ್ರಸ್ ಸಿ ಡಿಮ್ಯಾಂಡ್ ಕೆ ಮಾಡಿದ್ದಾರೆ, ಹಿಂದುಳಿದವರು ಮಾಡಿದ್ದೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಮಾಡಿದ್ದೀರಿ, ನಮಗೂ ಮಾಡಿ ಅಂತ ಕೇಳಿ. ಬಟ್ ಆ ಥರದ್ದು ಏನೂ ತೀರ್ಮಾನ ಆಗಿಲ್ಲ ಇನ್ನು.
ಆ ಕಡೆ ಯಾಕಂದ್ರೆ ಆಲ್ರೆಡಿ ಬಿಜೆಪಿ ಅವರು ಶುರು ಮಾಡ್ಬಿಟ್ಟಿದ್ದಾರೆ, ಇವರು ಮುಸ್ಲಿಮರು ಓಲೈಕೆ.
B J P B J ಪಿಯವರಿಗೆ ಕೋಮುವಾದ ಮಾಡೋದೇ ಬೇರೆ ಅವ್ರ ಕೆಲಸ. ಕೋಮುವಾದ ಸೃಷ್ಟಿ ಮಾಡೋದೇ, ಹಿಂದೂ ಮುಸಲ್ಮಾನರ ಮಧ್ಯೆ ಜಗಳ ತರದೆ, ಅವ್ರ ಮಧ್ಯೆ ಬೆಂಕಿ ಇಡೋದೇ ಅವ್ರ ಕೆಲಸ.
ಸರ್, ಈಗ ಅಬ್ಕಾರಿ ಇಲಾಖೆ
ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ, ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಟ್ಟಿದ್ದಾರೆ,
ಸರ್, ನಿನ್ನೆ ನಿನ್ನೆ ಅನಿಲ್ ಚಿಕ್ಕಮಾದು ಅವರು ನೆಕ್ಸ್ಟ್ ಚುನಾವಣೆ ನಿಮ್ ನೇತೃತ್ವದಲ್ಲಿ ಆಗ್ಲಿ, ನೆಕ್ಸ್ಟ್ ನೀವೇ ಐದು ವರ್ಷ ಸಿ ಎಂ ಆಗ್ಲಿ ಅಂತ ಹೇಳ್ತಿದ್ದಾರೆ ಸರ್, ವೇದಿಕೆಯಲ್ಲೇ ಹೇಳಿದ್ರು.
ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಯಾಕಂದ್ರೆ ಸರ್ ಮೂರು ಚುನಾವಣೆ ನೋಡಿ ಸರ್, ಸರ್ ಸರ್ ಒಂದೇ ಸೆಕೆಂಡ್ ಸರ್ ಸರ್.
ಇದು wrightnews.